ಹಾಯ್ ಎಲ್ರಿಗೂ ಎಲ್ಲರಿಗೂ Prakruthi premi YouTube ಚಾನಲ್ಗೆ ಸ್ವಾಗತ. ನೀವು ಲಾಸ್ಟ್ ವಿಡಿಯೋನ ನೋಡಿ ಎಂಜಾಯ್ ಮಾಡಿದ್ರೆ ಅಂದ್ಕೊಳ್ತೀನಿ. ಈ ವಿಡಿಯೋವನ್ನು ಸಹ ನೋಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಸಹ ಈ ಟೆಂಪಲ್ಗೆ ಹೋಗಿದ್ದರೆ ಕಮೆಂಟ್ ಮಾಡಿ, ನಮಗೆ ತಿಳಿಸಿ ನೀವು ಈ ಟೆಂಪಲ್ಗೆ ಹೋಗಿದ್ದೀರಾ ಇಲ್ವಾ ಅಂತ. ಬನ್ನಿ, ಇದು ಯಾವ ಟೆಂಪಲ್ ಅಂತ ನೀವು ಸಹ ನೋಡಿ ಮತ್ತು ಇದರ ಹಿಸ್ಟ್ರಿ ಏನುಂಟಂತ ನಾನು ನಿಮಗೆ ಹೇಳ್ತೇನೆ, ಬನ್ನಿ. ನಾವು ಈಗ ಬಂದಿರೋದು ಎಲ್ಲಿ ಅಂತ ಹೇಳಿದರೆ ಸಪ್ತಕೋಟೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನವು ಗೋವಾದ ನಾರ್ವೆ ಗ್ರಾಮದಲ್ಲಿದೆ ಮತ್ತು ಇದು ಶಿವನಿಗೆ ಅರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯವು ಗೋವಾದಲ್ಲಿನ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಇದು ಕದಂಬ ರಾಜವಂಶದ ಆರಾಧ್ಯ ದೈವವಾಗಿತ್ತು. ಇದನ್ನು ಹಲವಾರು ಬಾರಿ ನಾಶಪಡಿಸಲಾಯಿತು ಮತ್ತು ಪುನರ್ನಿರ್ಮಿಸಲಾಯಿತು. ಕೊನೆಯದಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ದೇವಾಲಯವನ್ನು ತುರ್ ಪುನರ್ನಿರ್ಮಾಣ ಮಾಡಿದರು. ಈ ದೇವಾಲಯದ ನಾಶ ಯಾರಿಂದೆಲ್ಲ ಆಗಿದೆ ಅಂದರೆ, ಮೊದಲು ಬಹಮನಿ ರಾಜವಂಶದವರು ನಾಶಪಡಿಸಿದರು. ನಂತರ ವಿಜಯನಗರ ಸಾಮ್ರಾಜ್ಯದವರು ಇದನ್ನು ಪುನರ್ನಿರ್ಮಾಣ ಮಾಡಿದರು. ಮತ್ತೆ ಇದನ್ನು ಪೋರ್ಚುಗೀಸರು ನಾಶಪಡಿಸಿದರು. ಇದನ್ನು ಪುನರ್ನಿರ್ಮಾಣ ಮತ್ತೆ ಮಾಡಿದವರು ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರು. ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿದರು ಮತ್ತು ಲಿಂಗವನ್ನು ಅದರ ಮೂಲ ಸ್ಥಳದಲ್ಲಿ ಸ್ಥಾಪಿಸಿದರು. ಅಂದರೆ ಶಿವನ ಒಂದು ರೂಪವಾದ ಸಪ್ತಕೋಟೇಶ್ವರನು ಹನ್ನೆರಡನೇ ಶತಮಾನದ ಸುಮಾರಿಗೆ ಕದಂಬ ರಾಜವಂಶದ ರಾಜರ ಮುಖ್ಯ ದೇವತೆಗಳಲ್ಲಿ ಒಬ್ಬನಾಗಿದ್ದನು. ಈ ದೇವಾಲಯವನ್ನು ರಾಜನು ತನ್ನ ಪತ್ನಿ ಕಮಲಾದೇವಿಗಾಗಿ ನಿರ್ಮಿಸಿದನು. ಸಾವಿರದ ಮುನ್ನೂರ ಐವತ್ತೆರಡರಲ್ಲಿ ಕದಂಬ ರಾಜ್ಯವನ್ನು ಬಹಮನಿ ಸುಲ್ತಾನ ಅಲ್ಲಾವುದ್ದೀನ್ ಹಸನ್ ಗಂಗು ವಂಶ ವಶಪಡಿಸಿಕೊಂಡಾಗ ಗೋವಾ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಸುಲ್ತಾನನ ಆಳ್ವಿಕೆಗೆ ಒಳಪಟ್ಟಿತ್ತು. ಈ ಅವಧಿಯಲ್ಲಿ ಹಲವಾರು ದೇವಾಲಯಗಳು ನಾಶವಾದವು ಮತ್ತು ಸಪ್ತಕೋಟೇಶ್ವರ ದೇವಾಲಯದಲ್ಲಿನ ಲಿಂಗವನ್ನು ಸೈನ್ಯವು ಅಗೆದು ಹಾಕಿತು. ಆಮೇಲೆ ಸಾವಿರದ ಮುನ್ನೂರ ಅರವತ್ತೇಳರಲ್ಲಿ ವಿಜಯನಗರ ರಾಜ ಹರಿಹರ ರಾಯನ ಸೈನ್ಯವು ಗೋವಾದಲ್ಲಿ ಬಹಮನಿ ಸುಲ್ತಾನನ ಸೈನ್ಯವನ್ನು ಸೋಲಿಸಿತು ಮತ್ತು ಸಪ್ತಕೋಟೇಶ್ವರ ದೇವಾಲಯ ಸೇರಿದಂತೆ ಹೆಚ್ಚಿನ ದೇವಾಲಯಗಳನ್ನು ಅವುಗಳ ಹಿಂದಿನ ವೈಭವಕ್ಕೆ ಪುನರ್ಸ್ಥಾಪಿಸುವಲ್ಲಿ ಯಶಸ್ವಿಯಾಯಿತು. ಸಾವಿರದ ಐನೂರ ಅರವತ್ತರಲ್ಲಿ ಪೋರ್ಚುಗೀಸರು ದೇವಾಲಯವನ್ನು ಕೆಡವಿದಾಗ ಕೆಲವು ಹಿಂದೂಗಳು ಅದನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗುವವರೆಗೆ ಈ ಲಿಂಗವನ್ನು ಬಾವಿಯ ಗುಂಡಿಯಾಗಿ ಬಳಸಲಾಗುತ್ತಿತ್ತು. ಈ ಸಮಯದಲ್ಲಿ ನೆರೆಯ ಭಟ್ಗ್ರಾಮ್ ಜಿಲ್ಲೆಯ ಹಿಂದೂ ಮುಖ್ಯಸ್ಥರಾದ ನಾರಾಯಣ್ ಶೇನ್ವಿ ಸೂರ್ಯರಾವ್ ದೇಸಾಯಿ ಅವರ ಕನಸಿನಲ್ಲಿ ಒಂದು ದರ್ಶನವಾಯಿತು. ಅಲ್ಲಿ ಭಗವಾನ್ ಸಪ್ತಕೋಟೇಶ್ವರ ಅವರನ್ನು ಲಿಂಗದ ಕಡೆಗೆ ನಿರ್ದೇಶಿಸಿ ಅದನ್ನು ಸುರಕ್ಷಿತವಾಗಿಡಲು ಕೇಳಿಕೊಂಡರು ಎಂದು ಹೇಳಲಾಗುತ್ತದೆ. ನಂತರ ವಿಗ್ರಹವನ್ನು ನದಿಯಾದ್ಯಂತ ಬೀಚೋ ಬೀಚೋಲಿಮ್ಗೆ ಕಳ್ಳಸಾಗಣೆ ಮಾಡಲಾಯಿತು. ಅಲ್ಲಿ ಇದನ್ನು ಹೊಚ್ಚ ಹೊಸ ದೇವಾಲಯದಲ್ಲಿ ಸ್ಥಾಪಿಸಲಾಯಿತು.
ಮತ್ತು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಮರಾಠ ರಾಜ ಛತ್ರಪತಿ ಶಿವಾಜಿ ಮಹಾರಾಜರು ನವೀಕರಿಸಿದರು. ಹೊಸ ಸ್ಥಳದ ನಿರ್ಮಾಣವನ್ನು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ಮತ್ತು ಮಾರ್ಗದರ್ಶನದ ಮೇರೆಗೆ ಶ್ರೀರಾಮ ದೇಸಾಯಿ ನಿರ್ವಹಿಸಿದರು. ನಾವು ಈಗ ಇಲ್ಲಿ ಒಳಗೆ ದೇವಸ್ಥಾನದ ಒಳಗೆ ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಸುತ್ತು ಹಾಕಲಿಕ್ಕೆ ಹೋಗ್ತಾ ಇರೋದು. ಅಂದರೆ ದೇವಸ್ಥಾನಕ್ಕೆ ನಾವು ಹೋದಾಗ ಪ್ರದಕ್ಷಿಣೆ ಅಂತ ಹಾಕ್ತೇವಲ್ಲ, ಹಾಗೆ ಹಾಕಲಿಕ್ಕೆ ಹೋಗ್ತಾ ಇರುವ ಇದ್ದರೆ ಆವಾಗ ಇಲ್ಲಿ ಗ್ಲಾಸ್ ಒಳಗೆ ಉಂಟಲ್ಲ, ಪೋರ್ಚುಗೀಸರು ಅಗ್ದ ಅಂದರೆ ಆ ದೇವಸ್ಥಾನ ಸಪ್ತಕೋಟೇಶ್ವರ ದೇವಸ್ಥಾನವನ್ನು ಅಗಿತಿದ್ರಲ್ವಾ, ಅದನ್ನು ಈ ಗ್ಲಾಸ್ ಇದ್ದು ಒಳಗೆ ಹಾಗೆಯೇ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಅದನ್ನು ಸ್ವಲ್ಪ ಸಹ ರಿನೋವೇಷನ್ ಆಗಲಿ ಏನು ಸಹ ಮಾಡಲಿಲ್ಲ, ಹೇಗೆ ಉಂಟು ಹಾಗೆ ಇಟ್ಟಿದ್ದಾರೆ. ಅಂದರೆ ಅದನ್ನು ಟಚ್ ಮಾಡಬಾರ್ದು ಯಾರು ಸಹ ಅಂತ ಹೇಳಿ ಗ್ಲಾಸಲ್ಲಿ ಕವರ್ ಮಾಡಿ ಹಾಕಿದ್ದಾರೆ ಅದನ್ನು. ನೋಡಿ, ಬ್ರಿಟಿಷ ಅಂದರೆ ಪೋರ್ಚುಗೀಸರು, ಬ್ರಿಟಿಷರಲ್ಲ ಪೋರ್ಚುಗೀಸರು ನಮ್ಮ ಭಾರತದ ಏನೆಲ್ಲ ಕಿತಾಪತಿ ಮಾಡಿದ್ದಾರೆ, ಮತ್ತು ನಮ್ಮ ದೇ ನಮ್ಮದು ದೇವಸ್ಥಾನಗಳನ್ನೆಲ್ಲ ಎಷ್ಟನ್ನೆಲ್ಲ ಹಾಳು ಮಾಡಿದ್ದಾರೆ. ಮೊದಲಿನ ಕಾಲದಲ್ಲಿ ನಮ್ಮ ನಮಗೆ ಗೊತ್ತಿಲ್ಲ ಪೋರ್ಚುಗೀಸರಾಗಲಿ ಬ್ರಿಟಿಷರಾಗಲಿ ನಮ್ಮ ಭಾರತಕ್ಕೆ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ನಾವು ಇತಿಹಾಸವನ್ನು ಅಷ್ಟು ನೋಡಲಿಕ್ಕೆ ಇತಿಹಾಸವನ್ನು ಅಷ್ಟೆಲ್ಲ ಓದಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಹೈಸ್ಕೂಲಲ್ಲಿ ಪ್ರೈಮರಿಯಲ್ಲಿ ಸಮಾಜ ಪುಸ್ತಕವನ್ನೇ ಸರಿಯಾಗಿ ಓದದವರು ನಾವು ಇನ್ನು ಇತಿಹಾಸವನ್ನು ಓದಲಿಕ್ಕೆ ಹೋಗ್ತೇವಾ ಅಲ್ವಾ? ಮತ್ತು ಮತ್ತು ಶಿವನ ದೇವಸ್ಥಾನಕ್ಕೆ ಯಾಕೆ ಅರ್ಧ ಸುತ್ತು ಹಾಕ್ತಾರೆ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನೀವು ಈ ಗ್ಲಾಸ್ ಒಳಗೆ ನೋಡ್ಬೋದು ಅದು ಹೇಗೆ ಅದನ್ನು ಅಗ್ದಿದ್ರು ಅಂತ. ಆಗದ ಕಾಲದವರು ಏನು ಸಹ ಸಾಧ ಅಂದರೆ ಒಂದು ಮಷೀನ್ ಇಲ್ಲದೆ ಏನು ಸಹ ಇಲ್ಲದೆ ಅದನ್ನು ಹೇಗೆ ಅಗ್ದ್ರೋ ನಮಗೆ ಗೊತ್ತಿಲ್ಲ, ಹೇಗೆಲ್ಲ ಮಾಡಿದ್ದಾರೆ ನೋಡಿ ಅಲ್ವಾ.
ಸಿ ಸಿ ಕ್ಯಾಮರಾಸಾ?
ಇದು ನಮಗೆ ಸಪ್ತಕೋಟೇಶ್ವರ ದೇವಸ್ಥಾನ ಗೋವಾದಲ್ಲಿರೋದು. ನಿಮಗೆ ಸಹ ಹೋಗಬೇಕಂತ ಇದ್ದರೆ ನೀವು ಸಹ ಖಂಡಿತ ಹೋಗಿ ಒಮ್ಮೆ ವಿಸಿಟ್ ಮಾಡಿ.
ಎಷ್ಟು ಚಂದ ಅಲ್ಲ?
ಅಲ್ಲಿ ಜಾಸ್ತಿ ಏನು ಜನ ಇರಲ್ಲ, ಅಂದರೆ ತುಂಬ ಸೈಲೆಂಟಾಗಿ ಪೀಸ್ಫುಲ್ಲಾಗಿ ಶಾಂತಿಯಾಗಿರ್ತದೆ.
ಹ್ಮ್.
ನೀವು ಸಹ ಹೋಗ್ಬೋದು. ನೀವು ಸಹ ಒಮ್ಮೆ ಹೋಗಿ ನೋಡಿ, ನಿಮ್ಮ ಫ್ಯಾಮಿಲಿಯವರೊಟ್ಟಿಗೆಲ್ಲ ಹೋಗಿ. ನೀವು ಸಹ ಗೋವಾಕ್ಕೆ ಹೋಗಿ ಹೋದರೆ ಖಂಡಿತವಾಗಿ, ಅಥವಾ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ಸಹ ಈ ದೇವಸ್ಥಾನಕ್ಕೆ ಬನ್ನಿ, ವಿಸಿಟ್ ಕೊಡಿ, ನೀವು ಸಹ ನೋಡಿ, ನೀವು ಸಹ ಕೈ ಮುಗಿರಿ, ನೀವು ಸಹ ದೇವರ ಆಶೀರ್ವಾದ ಪಡೀರಿ.
ಎಂತ ಮಾಡ್ತಾರೆ?
ಮತ್ತು ನೀವು ಸಹ ಎಂಜಾಯ್ ಮಾಡಿದ ಹಾಗೆ ಆಗ್ತದೆ, ನಿಮ್ಮ ಮೈಂಡ್ ಸಹ ಒಂದು ಫ್ರೆಶ್ ಆಗ್ತದೆ. ಇದು ಪೋರ್ಚುಗೀಸರಿಂದ ಶಿವಾಜಿ ಮಹಾರಾಜರು ನಮ್ಮ ದೇವಸ್ಥಾನವನ್ನು ದೇವಸ್ಥಾನವನ್ನು ಕಾಪಾಡಿ ಪ್ರತಿಷ್ಠಾಪನೆ ಮಾಡಿ ಪುನರ್ನಿರ್ಮಿಸಿದ್ದಾರೆ ಇಲ್ಲಿ. ಮತ್ತು ನಿಮಗೆ ಹಳೆ ದೇವಸ್ಥಾನ ನೋಡಬೇಕಾದ್ರೆ ನೋಡಿ, ಇದು ಹಳೆ ದೇವಸ್ಥಾನ. ಇದನ್ನು ಅಂದರು ಅಂದರೆ ಹಳೆ ಕಾಲದಲ್ಲಿ ಇದು ಈಗ ನಾವು ಹೋಗುವಾಗ ನೋಡಲಿಕ್ಕೆ ಸಿಗೋದು. ಈಗ ಈಗ ಅಂದರೆ ರಿನೋವೇಷನ್ ಎಲ್ಲ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ, ಅದನ್ನು ನಿಮಗೆ ನೋಡಲಿಕ್ಕೆ ಸಿಗ್ಬೋದು.
ಮತ್ತು ಈಗದು ದೇವಸ್ಥಾನ ಹೇಗೆ ಉಂಟಂತ ಹೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇನ್ನೊಮ್ಮೆ ನೋಡಿ.
ಈ ಒಂದು ನದಿಯಿಂದ ದೇವಸ್ಥಾನವನ್ನು ಪೋರ್ಚುಗೀಸರು ತಕೊಂಡು ಹೋಗ್ತಿದ್ರು. ಆವಾಗ ಶಿವಾಜಿ ಮಹಾರಾಜರು ನಿಲ್ಲಿಸಿ ಈ ಸ್ಥಳದಲ್ಲಿ ನಿರ್ಮಿಸಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೆ ಸಹ ಶೇರ್ ಮಾಡಿ. Thank you for watching. Thank you.